ಅದಕ್ಕೆ ಅಂತ ಒಂದು ಬೆಡ್ಶೀಟ್ ಮಾಡಿದ್ದು, ಚಂದ ತೊಳೆದು ಅದನ್ನು ಸುತ್ತು ಹಾಕಿದ್ದು. ಚಳಿ ಅಲ್ಲ ಮನುಷ್ಯನಿಗೆ ಮಾತ್ರ ಚಳಿ ಅಲ್ಲ, ಇದಕ್ಕೆ ಸಹ ಆಗ್ತದೆ ನೋಡಿ. ಹಾಗೆಲ್ಲ ಸುತ್ತು ಮಾಡಿದ್ದು ಅಲ್ಲ ರಿಂಕು? ಹಾ, ಇದಕ್ಕೆ ರಿಂಕು ಅಂತ ಹೆಸರಿಟ್ಟದ್ದು. ನಮ್ಮ ರಿಂಕು ಇಲ್ಲ ಅಲ್ಲ, ಎಲ್ಲಿಗೆ ಹೋದ್ರೆ ಅದು ಬರಲೇ ಇಲ್ಲ ನೋಡಿ, ಅದಕ್ಕೆ ಇದಕ್ಕೆ ರಿಂಕು. ಇವತ್ತು ನಮಗೆ ಕಲ್ಲಿನ ಕಾವಲಿಯ ರೊಟ್ಟಿ ನೋಡಿ, ನೋಡಿ ಇದು ಕಲ್ ಕಲ್ಲಿನ ಕಾವಲಿ ನೋಡಿ. ಮತ್ತೆ ನಾವು ಇದು ಹೀಗೆ ರೊಟ್ಟಿ ಮಾಡಿ ಗಟ್ಟಿ ಆಗ್ತದಲ್ಲ, ಅದನ್ನು ರೊಟ್ಟಿ ಅಂತ ಹೇಳುದು. ಕೆಲವರು ಇದು ಕೆಲವರ ಕಡೆ ಎಲ್ಲ ಸಾಫ್ಟ್ ಇದ್ದದಕ್ಕೆ ರೊಟ್ಟಿ ಅಂತ ಹೇಳ್ತಾರೆ. ಈಗ ನೀರು ದೋಸೆ ರೀತಿಯಲ್ಲಿ ಇದ್ದದಕ್ಕೆಲ್ಲ ನಾವು ಇದಕ್ಕೆ ರೊಟ್ಟಿ ಅಂತ ಹೇಳುದು. ಇಲ್ಲಿಯ ಒಂದು ಒಂದು ಫೇಮಸ್ ಅಂತೆಲ್ಲ ಹೇಳ್ಬೋದು. ಇದು ಹೆಚ್ಚಿನವರ ಮನೆಯಲ್ಲಿ ಮಾಡುದು ನೋಡಿ. ಇದು ಎಂತಪ್ಪ, ಈ ಕಲ್ಲಿನ ಕಾವಲಿ ಉಂಟಲ್ಲ, ಇದು ಕಾವಲಿ, ಅದಕ್ಕೆ ಇದು ಎಂತ ಒರೆಸ್ಲಿಕ್ಕಿಲ್ಲ, ಅಂದ್ರೆ ಎಣ್ಣೆ ಹಚ್ಲಿಕ್ಕಿಲ್ಲ, ಮತ್ತೆ ಪಳಗಿಸ್ಲಿಕ್ಕಿಲ್ಲ, ಡೈರೆಕ್ಟ್ ಇದು ಬಿದ್ರೆ ಮಾತ್ರ ಎರಡು ಭಾಗ ಆಗ್ತದೆ. ಕೆಲವೊಂದು ಇದು ಹೇಗೆ ಅಂತ ಹೇಳಿದ್ರೆ ಕಲ್ಲಿನ ಕಾವಲಿ ಇಡುವಾಗ್ಲೇ ಗ್ಯಾಸ್ಗೆ ಇಡುವಾಗ್ಲೇ ಬ್ರೇಕ್ ಆಗ್ತದೆ, ಅಂದ್ರೆ ಅದು ತರುವಾಗ ಎಂತಾದ್ರು ಡ್ಯಾಮೇಜ್ ಆಗಿದ್ರೆ ಎಲ್ಲ ಹಾಗೆ ಆಗ್ತದೆ. ಅಲ್ಲಿ ಗೊತ್ತಿರುವುದಿಲ್ಲ ಶಾಪಲ್ಲೆಲ್ಲ ಎಂತ ಆಗಿರ್ತದೆ ಅಂತ ಹೇಳಿ. ನೋಡಿ ಚಂದದ ರೊಟ್ಟಿ, ಇದಕ್ಕೊಂದು ಮೀನು ಸಾರು ಕೋಳಿ ಸಾರು ಎಲ್ಲ ಇದ್ರೆ ಭಾರಿ ಟೇಸ್ಟ್. ಮುಸುಂಟು ಅಜ್ಜಂದೇ ಆಗಿದೆ ನೋಡಿ. ಹಾ, ಒಂದು ಒಂದೂವರೆ ವರ್ಷ ಆಯ್ತಾ ಅಂತ ಈ ಟಿಂಕುಗೆ. ಇಳಿಸ್ಲಿಕ್ಕೆ ನೋಡಿ ಈಗ ಕೂಗುದು, ಇಳಿಗೆ ಇಳಿಸ್ಲಿಕ್ಕಿಲ್ಲ, ಅಲ್ಲಿ ಮೇಲೆ ಇರ್ಲಿಕ್ಕೆ ಅದು. ಹಾ ಹಾ ಇವತ್ತದು ವ್ಲಾಗ್ ಮಾಡುವ ಅಂತ ಹೇಳಿ. ಹಾಗೆ ಇದು ಭಯಂಕರ ಜ್ವರ, ನನಗೂ ಜ್ವರ, ಅಮ್ಮನಿಗೂ ಜ್ವರ, ಎಲ್ಲರಿಗೆ ಜ್ವರ. ಈಗ ಸ್ವಲ್ಪ ಕಡಿಮೆ ಆಗಿದೆ, ಒಂದು ಮೂರ್ನಾಲ್ಕು ದಿನ ಆಯ್ತು. ಹಾಗೆ ನೋಡಿ ನನ್ನ ಈ ಕಣ್ಣು ಉಂಟಲ್ಲ ನೋವಾಗ್ತಾ ಉಂಟು, ಹೀಗೆ ಚಿಕ್ಕದಾಗಿದೆ, ನಿಮಗೆ ನೋಡೋ ಗೊತ್ತಾಗ್ತದ ಗೊತ್ತಿಲ್ಲ ನೋಡಿ. ಏ, ಇದು ಚಿಕ್ಕ ಕಣ್ಣು, ಇದು ದೊಡ್ಡ ಕಣ್ಣು. ಮತ್ತೆ ನೀವೆಲ್ಲ ಹೇಗಿದ್ದೀರಿ, ಸೌಖ್ಯವಾ? ಯಾಕಂತ ಹೇಳಿದ್ರೆ ಈಗ ಎಲ್ಲ ಕಡೆ ಜ್ವರ ಅಲ್ಲ, ಭಾರಿ ಜಾಗೃತಿಯಾಗಿರ್ಬೇಕು. ಆ ಇದು ಜ್ವರ ಬರ್ತದೆ, ನಿಲ್ ನಿಲ್ತದ ಬೇಗ, ನಿಲ್ಲುದು ಸಹ ಇಲ್ಲ, ಕೆಲಸ ಕೂಡ ಬೇಗ ಆಗುದಿಲ್ಲ. ಅದಕ್ಕೆ ನಾವು ಆದಷ್ಟು ಎಂತ ಮಾಡ್ಬೇಕು, ಕೇರ್ ಮಾಡ್ಕೊಳ್ಬೇಕು. ಅಂದ್ರೆ ಬಿಸಿ ಬಿಸಿ ನೀರನ್ನೇ ಕುಡಿಬೇಕು. ಮತ್ತೆ ಕೆಲವರಿಗೆ ತಣ್ಣೀರಲ್ಲಿ ಸ್ನಾನ ಮಾಡೋ ಅಭ್ಯಾಸ ಎಲ್ಲ ಇರ್ತದೆ. ಈಗ ಜ್ವರ ಅಂತೂ ಬಾರಿ ಬಾರಿ ಬೇಗ ಬೇಗ ಬರ್ತಾ ಉಂಟು ಎಲ್ಲರಿಗೂ. ಹಾಗೆಲ್ಲರೂ ಕೂಡ ಆ ಬಿಸಿ ನೀರಲ್ಲೇ ಇದು ಮಾಡ್ಬೇಕು, ಎಂತ ಕುಡಿಬೇಕು, ಸ್ನಾನ ಮಾಡ್ಬೇಕು. ಹಾಗೆ ಬಿಸಿ ಬಿಸಿಯಾಗಿದ್ರೇನೆ ಸ್ವಲ್ಪ ಜ್ವರ ಕಾ ಸರಿ ಆಗ್ಬೋದು. ಯಾಕೆಂತ ಹೇಳಿದ್ರೆ ನಾನು ಬೆಳಿಗ್ಗೆ ಫೇಸ್ ವಾಶ್ ಮಾಡುವಾಗ ಬಿಸಿ ನೀರು ಹಾಕಲಿಲ್ಲ, ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಜಾಸ್ತಿ ಆದದ್ದು. ಅಂದರೆ ತಣ್ಣೀರಲ್ಲೇ ಫೇಸ್ ವಾಶ್ ಮಾಡಿದ್ದು, ಅದಕ್ಕೆ ಜ್ವರ ವಾಪಸ್ ಇದಾಗಿದೆ. ಹಾಗೆ ಹಾಂ ನನಗೆ ಒಂದು ಇದು ಇನ್ಸ್ಟಾಗ್ರಾಮಿಂದ ನೋಡಿ ಇದು ಗಿಫ್ಟ್ ಬಂದಿದೆ ಹೊಸ ವರ್ಷಕ್ಕೆ ನೋಡಿ. ಇದು ಅನ್ಬಾಕ್ಸಿಂಗ್ ಮಾಡ್ಲಿಕ್ಕೆ ಉಂಟು, ಎಂತ ಅಂತ ಹೇಳಿ ಇನ್ನು ನೆಕ್ಸ್ಟ್ ತೋರಿಸುವ. ಎಂತ ದೊಡ್ಡದಂತ ಇಲ್ಲ, ಆದ್ರೂ ಹೊಸ ವರ್ಷಕ್ಕೊಂದು ಕಳಿಸಿದಾರಲ್ಲ, ಭಾರಿ ಒಳ್ಳೇದು. ಹಾಗೆ ಇನ್ನು ವ್ಲಾಗ್ ಅನ್ನು ಇನ್ನು ಸ್ಟಾರ್ಟ್ ಮಾಡುವ.
ನೋಡಿ, ಮಕ್ಕಳೊಂದು ನನಗೆ ಆರ್ಡರ್ ಮಾಡಿದ್ದಾರೆ ಇದು ಅಮೆಝಾನಿಂದ, ಕಿಚನ್ಗೆ ಉಪಯೋಗ ಆಗುವಂಥದ್ದು. ಎಂತ ಅಂತ ನೋಡುವ, ಈಗ ನಿಮಗೆ ಸಹ ತೋರಿಸ್ತೇನೆ. ನೋಡ್ಲಿಕ್ಕೆ ಚಿಕ್ಕದುಂಟಲ್ಲ, ಇದರ ಕೆಲಸ ನೋಡಿ ನೀವು. ನೋಡಿ ಇಲ್ಲಿ ಈ ರೀತಿ ಉಂಟು ನೋಡಿ. ಹೀಗೆ ಹಾಕುದು, ಹೀಗೆ ಹಾಕಿ ಹೀಗೆ ಹಾಕಿಬಿಡುದು ಈ ಕೈಗೆ ಸರಿಯಾಗಿ ಹಾಕ್ಬೇಕು ಮಾತ್ರ ಇದನ್ನು. ಇಲ್ಲಿ ಗಟ್ಟಿ ಉಂಟು ನೋಡಿ, ಇದು ಗಟ್ಟಿ ಉಂಟು, ಇಲ್ಲಿ ಗಟ್ಟಿ ಇಲ್ಲ, ಇದು ಗಟ್ಟಿ ಉಂಟು ನೋಡಿ. ನೀವು ಇದು ನೋಡಿದ್ದೀರಾ, ಚಾಕು ಎಲ್ಲ ಕತ್ತಿ ಎಲ್ಲ ನೋಡಿ ಅಷ್ಟು ಶಾರ್ಪ್ ಉಂಟು ಇದು. ನೋಡಿ ನಿಮಗೆ ಇಲ್ಲಿ ತೋರಿಸ್ತೇನೆ ನಾನೀಗ. ಕ್ಯಾರೆಟ್ ಸಿಪ್ಪೆ ತೆಗಿಲಿಕ್ಕೆ ಆಲೂಗಡ್ಡೆ ಉಂಟು, ಅದರದ್ದು ಸಿಪ್ಪೆ ತೆಗೆಯುವ ನೋಡಿ. ಹೀಗೆ ಮಾಡೋದು ನೋಡಿ, ಸರಿ ತೆಗಿಬೇಕು ಮಾತ್ರ, ಅದು ಸುಲಭ ಆಗಲಿಕ್ಕೆ. ಮತ್ತು ಇದು ಆಲೂಗಡ್ಡೆ ನೋಡಿ,
ಅದು ಇದು ಎಂತ ಚೂರಿ ಎಲ್ಲ ಸುಲಭದ ಹ್ಮ್ ಚೂರಿ ಎಲ್ಲ ಯಾರಿಗೆ ಕಷ್ಟ ನೋಡಿ ಅಂಥದ್ದೆಲ್ಲ ತೆಗಿಲಿಕ್ಕೆ.
ಹಾಂ, ಇದು ಎಂಥದ್ದು ಸ್ಟೀಲಿದ್ದು ಮಾತ್ರ. ಹ್ಞೂ, ಅದಕ್ಕೆ ಇದು ಸರಿ ನಮಗೆ ಸಹ ಗೊತ್ತಿಲ್ಲ, ಫಸ್ಟ್ ಯೂಸ್ ಮಾಡೋದು, ಮಾಡಲಿಲ್ಲ ಎಷ್ಟರವರೆಗೆ, ಇದು ಹೊಸ ತಂದಲ್ಲ, ಅದು ನಮಗೆ ಸಹ ಗೊತ್ತಿಲ್ಲ ಅಷ್ಟು. ನೋಡಿ ಬೀನ್ಸನ್ನೆಲ್ಲ ಸಿಪ್ಪೆ ತೆಗಿಲಿಕ್ಕೆ ಇಲ್ಲ ಕೈಯಲ್ಲಿ ತೆಗಿಬೇಕಲ್ಲ, ಹೀಗೆ ತುಂಡು ಮಾಡಿ ಅದರಲ್ಲಿ ಇಲ್ವೇ ಇಲ್ವಾ ಅಂತ, ನಾರಿಲ್ಲ ಇದರಲ್ಲಿ.
ನಾರಿಲ್ಲ.
ಇದು ಹೇಗೆ ತೆಗಿಲಿಕ್ಕೆ, ನಾರಿದ್ದರೆ ಮಾತ್ರ ತೆಗಿಲಿಕ್ಕೆ ಆಗ್ತದೆ, ಇಲ್ಲದ್ರೆ ಆಗುದಿಲ್ಲ. ಇಲ್ಲಿ ಅದೇ ಉಗುರೆಲ್ಲ ಇಲ್ಲ ಇದ್ದರೆ ನಮಗೆ ಈರುಳ್ಳಿ ಎಲ್ಲ ಸಿಪ್ಪೆ ತೆಗಿಲಿಕ್ಕೆ ನೋಡಿ, ಉಗುರೆಲ್ಲ ಇರುವುದಿಲ್ಲ ಅಲ್ಲ.
ನಿಮಗೆ ಆಗ್ಬೋದಾ ಇದು?
ಹ್ಞೂ ಆಗ್ಬೋದು, ಜಾಸ್ತಿ ತೆಗಿಲಿಕ್ಕೆ ಇದ್ದರೆ ಉಗುರೆಲ್ಲ ನೋವಾಗ್ತದೆ ಅಲ್ಲ.
ಇದು ಹಾಂ ಅಂಥದಕ್ಕೆಲ್ಲ ಆಗ್ಬೋದು.
ಹ್ಞೂ
ಆರ್ಡರ್ ಮಾಡಿದ್ದಕ್ಕೆ ಸಾರ್ಥಕ ಆಯ್ತಲ್ಲ.
ಹ್ಞೂ ಅದೇ ರೀತಿ ತೆಗೆದು ಅದು ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಅರ್ಜೆಂಟಿಗೆ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಸುಲಭ ಆಗ್ತದೆ ನೋಡಿ. ಹೀಗೆ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ
ಇದೊಂದು ಅಮೆಝಾನಿಂದ, ಇದಕ್ಕೆಷ್ಟು ಎಪ್ಪತ್ತೆಂಬತ್ತೇನೋ ಕೊಟ್ಟದ್ದು. ಅದು ಔಟ್ ಆಫ್ ಸ್ಟಾಕ್ ಬರ್ತಾ ಇರ್ತದೆ, ಅಂದರೆ ಅಷ್ಟು ಬೇಗ ಆರ್ಡರ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಔಟ್ ಆಫ್ ಸ್ಟಾಕ್ ಬರ್ತಾ ಇರ್ತದೆ. ಹಾಗೆ ರೇಟ್ ಆಚೆ ಈಚೆ ಆಗ್ತಾ ಇರ್ತದೆ.
ಅದು ನೂರು ರೂಪಾಯಿ ಒಳಗೆ ಸಿಗ್ತದೆ, ತೊಂಬತ್ತು ನೂರು ರೂಪಾಯಿ, ನೂರ ಹತ್ತು ರೂಪಾಯಿ ಉಂಟು ಇದಕ್ಕೆ.
ಅದಕ್ಕೆ ಇರ್ತದೆ. ಹೌದು, ಬೇರೆ ಬೇರೆ ರೇಟಲ್ಲಿ ಉಂಟು. ಹಾಗೆ ಇದು ಇದು ವೀಳ್ಯದೆಲೆಲ್ಲ ಕಟ್ ಮಾಡ್ಲಿಕ್ಕೆಲ್ಲ, ವೀಳ್ಯದೆಲೆಯನ್ನು ಹೀಗೆ ಯಾವುದೆಲ್ಲ ಹೀಗೆ ತೆಗಿತೇವೆ ನೋಡಿ, ಫ್ರೂಟ್ಸ್ ಅಂಥದ್ದೆಲ್ಲ ತುಂಬ ಸುಲಭ ತೆಗಿಲಿಕ್ಕೆ.
ಹ್ಮ್ ಅದನ್ನೆಲ್ಲ ತೆಗಿಲಿಕ್ಕೆ ಆಗ್ತದೆ. ಇಂಥ ತೆಗಿಲಿಕ್ಕೆ ಸುಲಭ ಆಗ್ತದೆ.
ಮತ್ತೆ ಇದು ಎಂತಪ್ಪ, ನನ್ನಂತ ಈ ಚೊಂಗ ಕೈಗಳೆಲ್ಲ ಹೋಗುದು ಹೋಗಿ ಬರ್ತದೆ, ಅಷ್ಟು ಲೂಸ್ ಅದು ನಮ್ಮ ನನ್ನ ಕೈಗೆಲ್ಲ ಇಂಥದಕ್ಕೆಲ್ಲ.
ಬೆಳ್ಳುಳ್ಳಿ ಎಲ್ಲ
ಇವರಿಗೆಲ್ಲ ಕರೆಕ್ಟ್ ಆಗ್ತದೆ. ಕಿಚನಲ್ಲಿ ಎಲ್ಲ ತುಂಬ ವರ್ಕ್ ಎಲ್ಲ ಮಾಡ್ತಾರಲ್ಲ, ಅಡುಗೆಲ್ಲ ಮಾಡ್ತಾರಲ್ಲ ಜಾಸ್ತಿ, ಅಂಥವ್ರಿಗೆ ಹೀಗೆ ಒಳಗೆ ಕೈಗೆ ಹಾಕಿ ಅದನ್ನ ಚಂದ ತೆಗಿಲಿಕ್ಕೆಲ್ಲ ಆಗ್ತದೆ. ತೋಟಕ್ಕೆ ಹೋಗಿ ಬರುವ, ಅಲ್ಲಿ ಇದು ಒಮ್ಮೆ ತೆಗಿಯುವ, ಅದನ್ನು ಟ್ರೈ ಮಾಡುವ ಹೇಗಾಗ್ತದೆ, ಸು ಆಗ್ಬೋದು.
ಸುಲಭ ಆಗ್ತದೆ ಇದು. ವೀಳ್ಯದೆಲೆ ಉಂಟಲ್ಲಿ, ವೀಳ್ಯದೆಲೆ ಮತ್ತೆ ಕರಿಮೆಣಸೆಲ್ಲ ಉಂಟಲ್ಲ, ಅದನ್ನು ತೆಗಿಲಿಕ್ಕೆ ಸುಲಭ ಆಗ್ತದೆ. ನೋಡುವ.
ಯಾಕಂತ ಹೇಳಿದ್ರೆ ಬೇಗ ತೆಗಿಲಿಕ್ಕೆ ಆಗ್ತದಲ್ಲ.
ಹ್ಮ್
ತೋಟಕ್ಕೆ ಹೋಗುವ ಇನ್ನು. ಈ ನಮ್ಮ ಕಳ್ಳ ಬೆಕ್ಕುಂಟಲ್ಲ ಟಿಂಕು, ನೋಡಿ ಅಲ್ಲಿ ಎಂಥದೋ ಕಳ್ಳರಾಗೆ ಮಾಡಿ ಒಲ್ಲಿ ಕೂತ್ಕೊಂಡಿದೆ.
ಅಲ್ಲೊಂದು ಓಡಿದೆ ಅಂತ ಎಂತದ
ಹಾ, ಮೊನ್ನೆ ಇಲಿ ಸಿಕ್ಕಿದೆ ಅಲ್ಲ ಹಾಗೆ.
ಓಡ್ತಿ ಎಂತದ ಓಡಿದೆ.
ಹ್ಮ್ ಓಂತಿ ಎಲ್ಲ ಹಿಡಿತದೆ ಅದು, ಸಾಧಾರಣದ ಬೆಕ್ಕಲ್ಲ ಅದು, ಸಾಧಾರಣದವನಲ್ವೇ ಅಲ್ಲ. ಹಾ, ಎಂತ ಮಾಡ್ತಿದ್ದಿ ಇಲ್ಲಿ?
ಈ ರೀತಿ ತೆಗಿಲಿಕ್ಕೆ ಆಗ್ತದೆ. ಮತ್ತೆ ವೀಳ್ಯದೆಲೆ ಇದ್ರೆ ಈ ರೀತಿ ತೆಗೆಯುದು ನೋಡಿ. ವೀಳ್ಯದೆಲೆ ತೆಗಿಲಿಕ್ಕೆ ಇಲ್ಲದೆ ಉಗುರು ಬೇಕು, ಇಲ್ಲದೆ ನೋವಾಗ್ತದೆ.
ನೋವಾಗುದಿಲ್ಲ ಅಲ್ಲ.
ಇದು ನಾನು ವೀಳ್ಯದೆಲೆ ಅಲ್ಲ, ಇದು ಕರಿಮೆಣಸಿನಲ್ಲಿ ಅಂತ ತೆಗೆದು ತೋರಿಸುವುದು, ಬೇಗ ಬರ್ತದೆ ನೋಡಿ. ನೀವೀಗ ತೆಗೆಯುವಾಗ ಇಲ್ಲಿಂದ ಕೆಲವೊಮ್ಮೆ ಹೋಗ್ತದೆ ನೋಡಿ. ಈಗ ಹೋದರೆ ಹೀಗೆ ಇದು ನೋಡಿ ಈ ರೀತಿ ಹೋಗ್ತದೆ. ಮತ್ತು ಇದು ಹಾಕ್ಲಿಕ್ಕೆ ಆಗ್ತದೆ. ಹಾಕಿ ತಕ್ಷಣ ಹಾಕೋದು ನೋಡಿ. ಕೈಗೆ ಎಂಥ ಬೆರಳಿಗೆ ಪೆಟ್ಟಾಗೋದಿಲ್ಲ. ಮತ್ತು ಉಗುರು ಇಲ್ಲದಿದ್ದರೆ ಕೂಡ ಎಂತ ತೆಗಿಲಿಕ್ಕೆ ಬೇಗ ಆಗ್ತದೆ. ನನಗೆ ತೆಗೆದ ಸುಮ್ಮನೆ.
ಯಾರಿಗಾದ್ರೂ ಉಂಟಲ್ಲ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಹಾಗೆ ನನ್ನ ಅವರಿಗೆ ಒಂದು ಸ್ವಲ್ಪ ಸುಲಭ ಆಗ್ಲಿ ಅಂತೇಳಿ ಆರ್ಡರ್ ಮಾಡಿದೆ. ಅಂದ್ರೆ ಎಂತ ಅದು ಕಷ್ಟ ಅಲ್ಲ, ಉಗುರೆಲ್ಲ ಇಲ್ಲದವರಿಗೆಲ್ಲ, ಅಂಥವರಿಗೆ ಒಳ್ಳೇದು ಅಂತೇಳಿ ಇದು ಆರ್ಡರ್ ಮಾಡಿದ್ದು. ಹಾ ಟಿಂಕು, ಎಂತ ಮಾಡುದೆಂತ ಅಲ್ಲಿ ಕುತ್ಕೊಂಡು ಆಗಿಂದ ಕಾಯ್ತಾ ಉಂಟು ನೋಡಿ ಅಲ್ಲಿ. ಟಿಂಕು, ಹಾ ಎಂತ ಅಂತ ಕೇಳುದು ಕೂಗಿಕೊಂಡು. ಹಾ ಆಚೆ ಬಿರ್ತದೆ. ಇಲ್ಲಿ ಉಂಟಲ್ಲ ನಮ್ಮ ತೋಟಕ್ಕೆ ಬಂದ್ರೆ ರೆಸ್ಟ್ ಎಂದು ಹತ್ತಿ ಆಚೆಯಿಂದ ಹತ್ತಿಕೊಂಡು ಬರ್ಲಿಕ್ಕಲ್ಲ, ಹೀಗೆ ಹತ್ಲಿಕ್ಕೆ ಇರೋದು. ಒಂದು ಸುಸ್ತಾಯ್ತು ಅಂತ ಹೇಳಿ ಇಲ್ಲಿ ನಿಂತ್ರೆ ಉಂಟಲ್ಲ ತಲೆಗೆ ಎಂತ ಬೀಳ್ತದೆ ಅಂತ ಹೇಳಿಕ್ ಆಗುದಿಲ್ಲ ನೋಡಿ. ಎಲ್ಲ ಅಲ್ಲಿ ಮೇಲೆ ನಿಮ್ಗೆ ತೋರಿಸ್ತೇನೆ, ಅಲ್ಲಲ್ಲಿ ಸೋಗೆ ಎಲ್ಲ ಬಗ್ಗಿಕೊಂಡು ಬಗ್ಗಿಕೊಂಡುಂಟು. ಈಗ ಬಿತ್ತಲ್ಲ ಹಾಗೆ ಬೀಳ್ತದೆ, ತೋಟಕ್ಕೆ ಬರುವಾಗ ಬರುವಾಗ ಬೀಳ್ತದೆ, ಯಾವಾಗ ಅಂತ ಹೇಳಿಕ್ ಆಗುದಿಲ್ಲ. ಅದಂತೂ ಗಾಳಿ ಬರುವಾಗಂತೂ ಹೇಳಿಕ್ ಆಗುದಿಲ್ಲ ನೋಡಿ. ಅಲ್ಲಿ ನಿಮ್ಗೆ ತೋರಿಸ್ತೇನೆ, ಎಲ್ಲ ಇದ್ರಲ್ಲಿ ಒಂದೊಂದು ಬಗ್ಗಿಕೊಂಡುಂಟು. ಇದು ಸೋಗೆ ನೋಡಿ, ಇಲ್ಲಿ ಸೋಗೆ ಬಗ್ಗಿದೆ, ಅಲ್ಲಿ ಬಗ್ಗಿದೆ, ಅದೇ ರೀತಿ ಆಚೆ ಎಲ್ಲ ಉಂಟು. ಒಂದೊಂದ್ರಲ್ಲಿ ಒಂದೊಂದು ಬಗ್ಗಿಕೊಂಡು ಉಂಟು. ಆಗ ಅಲ್ಲಿ ಬಿತ್ತು ನೋಡಿ. ಸರಿ
ತರಕಾರಿ ಮತ್ತು ಇದು ವೀಳ್ಯದೆಲೆ ಎಲ್ಲ ತುಂಬ ಮಾರ್ತಾರೆ ನೋಡಿ, ಸೇಲ್ ಮಾಡ್ತಾರೆ, ಅವರಿಗೆ ಒಳ್ಳೆಯದು ಇದು. ತೆಗೆದು ತೆಗೆದು ಸುಲಭ ಆಗ್ತದೆ. ಇಲ್ಲದ್ರೆ ಉಗುರು ಬೇಕು, ಉಗುರು ಇಲ್ಲಿ ನೋವಾಗ್ತದೆ ತೆಗೆದು ತೆಗೆದು. ಆರ್ಡರ್ ಮಾಡಿ ನಾನು ಇದನ್ನೇ ನೀವು ಕಿಚನ್ಗೆ ಯೂಸ್ ಮಾಡಿಸಿ.
ನೋಡಿ, ಆ ದೂರದೊಂದು ಮರದಲ್ಲಿ ಹಕ್ಕಿಗೆ ಹೋಗ್ತಾ ಉಂಟು.
ಮರ ಉಂಟಲ್ಲ ಅದರಲ್ಲಿ
ಹಾ ಹಾ, ಹಾರಿತು, ಈಗ ಹಾರಿತು ನೋಡಿ ಹಕ್ಕಿ.
ಅಲ್ಲಿ ಮರಳಿತ್ತ
ಹಾ, ತೋಟ ಫುಲ್ಲು ಹೊಗೆ ನೋಡಿ. ಬೆಂದ್ರುಸು ಹಾಕಿದ್ದಾರೆ, ಬೆಂಕಿದು ಬೆಂದ್ರುಸು ಅಂತ ಹೇಳಿದ್ರೆ ಸ್ನಾನ ಮಾಡ್ಲಿಕ್ಕೆ ಬೆಂಕಿ ಹಾಕ್ತಾರಲ್ಲ ಅದು. ನೀವು ಬೆಳಿಗ್ಗೆ ಒಂದು ರೊಟ್ಟಿ ನೋಡಿದ್ರಲ್ಲ ನಾವು ಮಾಡಿದ್ದು, ಅದು ಕಲ್ಲಿನ ಕಾವಲಿ, ಅದು ಕಲ್ಲಿನ ಕಾವಲಿ, ಕಲ್ಲಿನ ಕಾವಲಿಯ ರೊಟ್ಟಿ. ಅದೊಂದು ಆ ರೊಟ್ಟಿ ಉಂಟಲ್ಲ, ಎಷ್ಟೊಂದು ಟೇಸ್ಟ್ ಅಂತ ಹೇಳಿದ್ರೆ, ಎಷ್ಟೊಂದು ರುಚಿ ಅಂತ ಹೇಳಿದ್ರೆ ಅದು ತಿಂದವರಿಗೆ ಮಾತ್ರ ಗೊತ್ತಿರ್ತದೆ. ನನಗಂತೂ ಭಾರಿ ಇಷ್ಟ. ಅದೊಂದು ತೆಳುವಾಗಿ ಬಿಡಿಸಿ ಅದಕ್ಕೊಂದು ಚಿಕನ್ ಇದ್ದು ಎಂತದ್ದು ಗ್ರೇವಿ ಅಥವಾ ಮೀನಿದ್ದು ಮೀನಿದ್ದು ಗ್ರೇವಿ ಬೆಸ್ಟ್ ಹಾಕಿ ಪೀಸ್ ತೆಕ್ಕೊಂಡು ತಿಂದ್ರೆ ಆ ಕುಡ್ಲದ ಜನರ ಜನರಿಗೆ ಮಾತ್ರ ಗೊತ್ತುಂಟು ಅದು, ಅದು ಅಷ್ಟು ಒಳ್ಳೆ ರುಚಿ. ಅಂದ್ರೆ ಕಾವಲಿ, ಆ ನೋಡಿ ಅಲ್ಲಿ ಕಾಲಿ ಕಾವಲಿ ಅಮ್ಮನ ಹತ್ರ ಉಂಟು, ಅದು ನಿಮಗೆ ತೋರಿಸುವ ಹೇಗೆ ಅಂತ.
ಈಗ ತಣ್ಣಗಾಗಿದೆ, ಬೆಳಿಗ್ಗೆ ಮಾಡಿದ್ದು ನಾವು, ಈಗ ತಣ್ಣಗಾಗಿದೆ, ಸಂಜೆ ಆಯ್ತು ನೋಡಿ.
ಹ್ಮ್ ಹ್ಮ್.
ನೋಡಿ ಇದು ಕಲ್ಲಿನ ಕಾವಲಿ ನೋಡಿ, ಎಷ್ಟು ದಪ್ಪ ಉಂಟು ನೋಡ್ಲಿಕ್ಕೆ, ದಪ್ಪ ಉಂಟು. ಮತ್ತೆ ಇದನ್ನು ತೊಳಿಲಿಕ್ಕಿಲ್ಲ, ತೊಳೆದ್ರೆ ಒಡೆದು ಹೋಗ್ತದೆ. ಈಗ ಒರೆಸಿ ಇದು ಮಾಡಿ ರೊಟ್ಟಿ ಮಾಡುದು ನೋಡಿ. ರೊಟ್ಟಿ ಮಾಡುವಾಗ ನಿಮಗೆ ಇದು, ಇದು ಎಣ್ಣೆ ಆಗಲಿ ತುಪ್ಪ ಆಗಲಿ ಎಂತ ಹಚ್ಚದೇನೆ ಇದು ಎದ್ದೇಳ್ತದೆ, ಭಾರಿ ಚಂದ ಮಾಡಿ. ಆಗ ನೋಡಿದ್ರಲ್ಲ ನೀವು ನೋಡಿ, ಇದು ನೋಡಿ, ಇದು ಮತ್ತೆ ಕಲಿಸ್ಲಿಕ್ಕೆಲ್ಲ ಆಗುದಿಲ್ಲ, ಯಾಕೆಂದ್ರೆ ಇದು ಕಟ್ಟಾಗ್ತದೆ, ಸ್ವಲ್ಪ ಬಿದ್ದರೆ ಈಗ ತುಂಡಾಗ್ತದೆ. ಈಗ ಇಲ್ಲಿಂದ ತುಂಡು.
ಆ, ಕಲ್ಲಿನ ಕಾವಲಿ ಅಂತ ಹೇಳಿದ್ರೆ ಕೆಲವರಿಗೆ ಡೌಟ್ ಇರ್ಬೋದು, ಇದು ಕಲ್ಲು, ನಾವು ಕಲ್ಲು ಬಿಸಾಡ್ತೇವೆ ಒಬ್ಬರ ಮೇಲೆ ನೋಡಿ, ಆ ಕಲ್ಲ ಅಂತ ಹೇಳಿ. ಆ ಕಲ್ಲ ಅಲ್ಗಲ್ಲ ಅಲ್ಲ.
ಆ ಕಲ್ಲಲ್ಲ, ಆ ಕಲ್ಲಲ್ಲ, ಮತ್ತೆ ಇದು ಬಿಡು ಕಲ್ಲು ಅಂತ ಹೇಳ್ತಾರೆ. ಅಂದ್ರೆ ಬಿದ್ರೆ ಕಟ್ಟಾಗ್ತದೆ, ಇದು ತುಂಡಾಗ್ತದೆ. ಮತ್ತೆ ಇದು ಉಂಟಲ್ಲ, ಇದು ನಾವು ಕಡಿಯುವ ಕಲ್ಲು ಮಾಡ್ತಾರೆ ನೋಡಿ, ಆ ಕಲ್ಲು ಕೂಡ ಅಲ್ಲ, ಅದು ಭಯಂಕರ ಗಟ್ಟಿ ಕಲ್ಲು ಅಂತ ಅವರು ಹೇಳಿದ್ರು ನನಗೆ.
ಹೌದು.
ಕಲ್ಲು ಮಾಡುವವರಿದ್ದಾರೆ, ಅವರು ಹೇಳಿದ್ರು. ಇದು ಕಲ್ಲು ಬೇರೆ ಕಲ್ಲು, ಅಂದ್ರೆ ಇದು ಬಿದ್ರೆ ಕಟ್ಟಾಗ್ತದೆ ತಕ್ಷಣ.
ಹ್ಮ್.
ಇದು ತುಂಬಾ ವರ್ಷ ಆಯ್ತು ನಾವು ವಿಡಿಯೋ ಮೊದಲು ಮಾಡ್ತಿದ್ದೇವಲ್ಲ, ಮೂರ್ ನಾಲ್ಕು ವರ್ಷದ ಮೊದಲು ಇದುಂಟು.
ಅದರದ್ದು ರುಚಿ. ಹ್ಮ್ ಹ್ಮ್.
ಎಂತ ಆಯ್ತು, ಆ ಜಾಗ್ರತೆಯಲ್ಲಿ ತೆಗೆದಿಡ್ಬೇಕು, ಎಂತ ಎಂತ ಆಗುದಿಲ್ಲ, ಹಾಳಾಗುದಿಲ್ಲ.
ಹೌದು, ಮೊದ್ಲೇ. ಹೌದು, ಎಂತ ಆಗುದಿಲ್ಲ ಮತ್ತೆ ತೆಗ್ದಿಟ್ರೆ.
ಹೊಡೆದು ಗ್ಯಾಸಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ ನಿಮ್ಗೆ ರೊಟ್ಟಿ, ಇದು ಒಲೆಯಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ, ಯಾವುದ್ರಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್. ಹೌದು ಹೌದು.
ನಾನು ಗ್ಯಾಸಲ್ಲಿ ಒಳಗೆ ಆದ್ರೆ ಗ್ಯಾಸಲ್ಲಿ ಮಾಡುದು, ಹೊರಗೆ ಆದ್ರೆ ಇದ್ರಲ್ಲಿ ಮಾಡುದು, ಒಲೆಯಲ್ಲಿ ಮಾಡುದು. ಬಾರಿ ಚಂದ ಒಲೆಯಲ್ಲಿ ಮತ್ತೆ ಬಾರಿ ಪರಿಮಳ ಮಾತ್ರ ಇದು ರೊಟ್ಟಿ.
ಹಾ ಹೌದು, ರೊಟ್ಟಿ ಎಲ್ಲ ಒಲೆಯಲ್ಲಿ ಯಾವುದು ಕೂಡ ಮಾಡಿದ್ರು.
ಹಾ, ಸ್ವಲ್ಪ ತೆಂಗಿನಕಾಯಿ ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕ್ಬೇಕು, ಬಾರಿ ಚಂದ ಆಗ್ತದೆ.
ಹೌದು.
ಬಾಲಾವ್ ಕಾವಳಿ ಅಂತ ಹೇಳುದು ತುಳುವಿನಲ್ಲಿ ನೋಡಿ. ನೋಡಿ ಇದೆಲ್ಲ ಪರ್ಚೇಸ್ ಮಾಡಿದ್ದು ಇವತ್ತು, ಇವತ್ತು ತಂದದ್ದು ನೋಡಿ. ಎಷ್ಟು ಮೂರು ತಂದ. ನೀವು ತರುವಾಗ ಇಂಥ ತರ್ಬೇಕು ನೋಡಿ, ಇಲ್ಲಿ ಇದುಂಟು ನೋಡಿ, ಇಂಥ ತರಬೇಕು. ಇಂಥದ್ದನ್ನು ನಾನು ತೋರಿಸ್ತೇನೆ ಒಂದು ನಿಮಗೆ. ಇಂಥ ತರ್ಲಿಕ್ಕೆ ಹೋಗ್ಬೇಡಿ, ಇದು ನಮಗೆ ಬಿಸಿ ಬಿಸಿ ಮುಟ್ಲಿಕ್ಕೆ ಆಗುದಿಲ್ಲ, ಎಂತಾದ್ರು ಬೇಕು ಈಗ ಬಟ್ಟೆ ಎಂತಾದ್ರು ಇಟ್ಕೊಂಡು ಈಗ ತೆಗಿಬೇಕು. ಇದಕ್ಕೆ
ಇದು ಈ ರೀತಿ ಇದ್ರೆ, ಇದು ಎಂತ ಅಂದ್ರೆ ಈ ರೀತಿ ಇದ್ರೆ ತಾಗುದಿಲ್ಲ.
ಬಿಸಿ ಬಿಸಿ ತಾಗುದಿಲ್ಲ ಕೈಗೆ.
ಅದು ಆಗ ತೋರಿಸಿದೇವಲ್ಲ, ಹೀಗೆ ಇದ್ರೆ ಅದು ಬಿಸಿ ತಾಗ್ತದೆ. ಈ ರೀತಿ ಇದ್ರೆ ತೆಗಿಲಿಕ್ಕೆ ಸುಲಭ. ಹಾಗೆ ಇವತ್ತು ಅಪ್ಪ ತಂದದ್ದು ನಮಗೆ ಸ್ವಲ್ಪ ಮನೆಗೆ ಪರ್ಚೇಸ್ ಮಾಡಿದ್ದು ಇಲ್ಲಿ ಬೇಕು ಅಂತ ಹೇಳಿ.
ಹೀಗೆ ಮಾಡ್ಬೇಕು, ಹೀಗೆ ತೆಗಿಲಿಕ್ಕೆ ಆಗ್ತದೆ. ನೀರು ಕುಡಿಲಿಕ್ಕೆ, ನೀರು ಹಾಕಿಡ್ಲಿಕ್ಕೆ ಹೊಸತು ತಂದದ್ದು, ಇದಕ್ಕೆ ಇನ್ನೂರ ತೊಂಬತ್ತು ರೂಪಾಯಿ. ಹೀಗೆ ತೆಗೆಯುವುದು. ನೀರು ತುಂಬಿಸಿ ಇಡುದು ಚಂದ ಮಾಡ್ತದೆ. ಎರಡು ಲೀಟರ್ ನೀರು ಹಿಡಿತದೆ ಇದರಲ್ಲಿ. ಅದು ನೀರು ನಮಗೆ ಬಿಸಿ ನೀರು ತಣ್ಣಗಾದ ಮೇಲೆ ಇದರಲ್ಲಿ ಇದರಲ್ಲಿ ಹಾಕಿಡ್ಲಿಕ್ಕೆ ಕುಡ್ಲಿಕ್ಕೆ ಸುಲಭ ಆಗ್ತದೆ ನೋಡಿ. ಪ್ಲಾಸ್ಟಿಕ್ ಎಲ್ಲ ಬಾಟಲ್ ಎಲ್ಲ ಬರ್ತಲ್ಲ, ಅದೆಲ್ಲ ಹಾಕಿಡ್ಬೇಡಿ ನೀರು, ಅದರೆಲ್ಲ ಜಾಸ್ತಿ ಕುಡಿಬಾರ್ದು ನೀರು. ಇದರಲ್ಲಿ ಎಲ್ಲ ಎಂತ ಆಗುದಿಲ್ಲ. ಮತ್ತು ಮಣ್ಣಿನದ್ದು ಸಹ ಉಂಟು ನಮ್ಮಲ್ಲಿ, ಮಣ್ಣಿನ ನೀರು ಹಾಕುದು ಅದು ಸಹ ಉಂಟು. ಇದು ಸಹ ಒಂದು ಯಾರಾದರೂ ಬರುವಾಗ ನೀರು ಕುಡಿಲಿಕ್ಕೆ ಇದು.
ನಿಮ್ದು ಹಳೆ ಪಾತ್ರೆ ಎಲ್ಲ ಇರ್ತದಲ್ಲ, ಈ ರೀತಿ ನೋಡಿ, ಈ ರೀತಿದೆಲ್ಲ ನಿಮ್ಗೆ ಇದನ್ನು ಎಂತ ಮಾಡ್ಬೋದು ಅಂತ ಹೇಳ್ತೇವೆ, ನಿಮ್ಗೆಲ್ಲ ಐಡಿಯಾ ಎಲ್ಲ ಕೊಡ್ತೇವೆ. ಇದನ್ನೆಲ್ಲ ಬಿಸಾಡ್ಬೇಡಿ, ಇಂಥದ್ದು ಎಲ್ಲ ಯಾರಿಗಾದ್ರೂ ಹಳೆ ಪಾತ್ರೆ ಎಷ್ಟು ಹಳೆಯದಾದ್ರೂ ನಿಮ್ಗೆ ಅದೊಂದು ಸೇಲ್ ಮಾಡುವ ಒಂದು ಐಡಿಯಾ ಹೇಳಿ ಕೊಡ್ತೇವೆ. ಅದು ಇವತ್ತುಂಟಲ್ಲ, ಅದನ್ನು ಅದೆಲ್ಲ ತಂದಿದಾರಲ್ಲ ಅಪ್ಪ, ಅದು ನಮ್ಮದು ಹಳೆದು ಇತ್ತು, ಅದನ್ನೆಲ್ಲ ಗಡಿಬಿಡಿ ಅಪ್ಪಂದು ಯಾವಾಗ್ಲೂ ಗಡಿಬಿಡಿಯಲ್ಲಿ ಅಂಗಡಿಗೆ ಹೋಗಿ ಕೊಟ್ಟು ಕೂಡ ಹೊಸ ತಂದು ಕೂಡ ಆಗಿದೆ. ನಾನು ನಿಮ್ಗೆಲ್ಲ ತೋರಿಸ್ಲಿಕ್ಕೆ ಅಂತ ಹೇಳಿ ಒಂದು ಇಟ್ಟಿದ್ದದ್ದು, ಇನ್ನುಂಟು ಹಳೆ ಪಾತ್ರೆ, ಅದನ್ನೆಲ್ಲ ನಿಮ್ಗೆ ತೋರಿಸುವ, ಮತ್ತೆ ಅದು ಹೇಳುವ ಹೇಗೆಲ್ಲ ಐಡಿಯಾಸ್ ಎಲ್ಲ ಕೊಡುವ. ಆಗ ನಿಮ್ಗೆ ಕೂಡ ಆ, ಹಳೆ ಪಾತ್ರೆ ಇದ್ರೆ ವೇಸ್ಟ್ ಮಾಡದೆ ನಿಮ್ಗೆ ಕೂಡ ಅದನ್ನು ಸೇಲ್ ಮಾಡುವ, ಅದನ್ನು ಸೇಲ್ ಮಾಡ್ಬೋದಲ್ಲ. ಅದು ಮುಂದಿನ ಯಾವ್ದಾದೊಂದು ವಿಡಿಯೋದಲ್ಲಿ ಹೇಳಿ ಕೊಡ್ತೇವೆ.
ಸೇಲ್ ಮಾಡಿ ನಿಮಗೆ ಹೊಸತ್ತು ಬೇರೆ ತರ್ಬೋದು ನೋಡಿ.
ಹಾ ಹೌದು, ಹೊಸತ್ತು ತರ್ಲಿಕ್ಕೆ ಆಗ್ತದೆ ಸೇಲ್ ಮಾಡಿ. ಹಾಗೆ ತಂದದ್ದು ನೋಡಿ, ನಮ್ಮದು ಇದು ಜಾಸ್ತಿ ಖರ್ಚಾಗ್ಲಿಲ್ಲ, ಅಂದ್ರೆ ನಮ್ಮಲ್ಲಿ ಹಳೆ ಪಾತ್ರೆ ಇತ್ತು, ಅದನ್ನೆಲ್ಲ ಕೊಟ್ಟು ಹ್ಮ್ ಅದನ್ನ ಆ, ಅದನ್ನೆಲ್ಲ ಕೊಟ್ಟು ತಂದದ್ದು.
ನಾವು ಹಣ ಕೊಡ್ಲಿಲ್ಲ ಒಂದು ಕೂಡ, ಒಂದು ರೂಪಾಯಿ ಕೂಡ ಕೊಡ್ಲಿಲ್ಲ.
ಅದು ನಿಮ್ಗೆ ಹೇಳಿ ಕೊಡ್ತೇವೆ ಆ, ಒಂದು ಮುಂದಿನ ಯಾವ್ದಾದ್ರು ಒಂದು ಒಂದು ವ್ಲಾಗ್ ಅಲ್ಲಿ. ಹಾಗೆ ಇದು ಆ, ಇನ್ನೊಂದು ಹೇಳಿಕ್ಕೆ ನೆನಪು ಮಾಡಿದ್ದೆ, ಎಂತ ಅಂತ ನೆನಪಾಗುದಿಲ್ಲ, ಎಂತ ನೆನಪಾಗುದಿಲ್ಲ, ಅದು ಜ್ವರ ಬರುವಾಗೆಲ್ಲ ಹಾಗೆ ಆಗುದು.
ಅದು ಜ್ವರ ಬಂದಾಗಿಲ್ಲ, ನೆನಪಿಲ್ಲದೆ.
ಇನ್ನು ನೆನಪು ಮಾಡಿ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಹೇಳ್ತೇನೆ. ಎಂತದೋ ಹೇಳ್ಬೇಕು ಬಂದದ್ದು ನೆನಪಾಗ್ತಾ ಇಲ್ಲ. ಆ, ಸಾಕು ಇವತ್ತು. ಇನ್ನು ಯಾವ್ದಾದ್ರು ಎಂತಾದೊಂದು ವಿಷಯ ಇದ್ರೆ ಮುಂದಿನ ವಿಡಿಯೋದಲ್ಲಿ ಮಾತಾಡ್ಲಿಕ್ಕೆ ಬರ್ತೇವೆ. ಬಾಯ್.